ನಿಮ್ಮ ಆಟನ ನೀವ್ ಆಡ್ತಾ ಇದ್ದೀರಾ, ನನ್ನ ಆಟನ ನಾನು ಆಡ್ತಾ ಇದ್ದೀನಿ. ಕೆಲವರು ಆಟ ತುಂಬಾ ಫಾಸ್ಟ್ ಆಗಿ ಕಾಣಿಸ್ಬೋದು, ಇನ್ನ ಕೆಲವರು ಹೋಗಿ ಗುರಿ ತಲುಪ. ತಮಾಷೆ ನೋಡಿ, ನನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸಿ ನೋಡ್ಬೇಕು ಅಂತ ಕಾಯ್ತಿದ್ದೀರಾ ನೀವು. ನೀವು ನನ್ನ ಜೊತೆಗಿರೋದು ಕೂಡ ಅದು ತಾನೇ ತೋರ್ತಿದಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಆ ತರದೊಂದು ಸ್ನೇಹಕ್ಕೆ ನಾವು ಬ್ರೇಕ್ ಕೊಡೋದು ಉತ್ತಮ.
ಹಾಯ್ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರ ನಡುವೆ ಜಗಳ ಶುರುವಾಗಿದೆ. ಜಾನ್ವಿ ಫ್ರೆಂಡ್ಶಿಪ್ನಿಂದ ನನಗೆ ಕಳಂಕ ಬಂದಿದೆ ಎಂದು ಅಶ್ವಿನಿ ಗೌಡ ಅವರು ಜಾನ್ವಿ ವಿರುದ್ಧ ಫ್ರೆಂಡ್ಶಿಪ್ ಬ್ರೇಕ್ ಅಂತ ಹೇಳಿದ್ದಾರೆ. ಹಾಗೆ ಬಿಗ್ ಬಾಸ್ ನೋಡುತ್ತಿರುವ ಎಲ್ಲರಿಗೂ ಅಶ್ವಿನಿ ಮತ್ತು ಜಾನ್ವಿ ನಡುವೆ ಯಾವ ಕಾರಣಕ್ಕೆ ಜಗಳ ಆಯಿತು, ಹಾಗೆ ಅಶ್ವಿನಿ ಗೌಡ ಅವರು ಜಾನ್ವಿ ಸ್ನೇಹಕ್ಕೆ ಯಾಕೆ ಬ್ರೇಕ್ ಬೇಕು ಅಂತ ಹೇಳಿದ್ದಾರೆ, ಎಲ್ಲ ವಿಷಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಬಿಗ್ ಬಾಸ್ ಸೀಸನ್ ಹನ್ನೆರಡು ನೋಡುತ್ತಿರುವ ಎಲ್ಲರಿಗೂ ಶಾಕ್. ಅಶ್ವಿನಿ ಗೌಡ ಹಾಗೆ ಜಾನ್ವಿ ನಡುವೆ ಯಾವಾಗ ಜಗಳ ಹುಟ್ಟಿಕೊಳ್ಳುತ್ತೆ, ಹಾಗೆ ಇವರಿಬ್ಬರು ಯಾವಾಗ ದೂರ ಆಗ್ತಾರೆ ಅಂತ ಎಲ್ಲರೂ ಆಸೆಗಳನ್ನ ಪಟ್ಟಿದ್ರು. ಹಾಗೆ ಇವತ್ತಿನ ಪ್ರೋಮೋದಲ್ಲಿ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಹಾಗೆ ಎರಡು ಗುಂಪುಗಳನ್ನಾಗಿ ಮಾಡಿದ್ದಾರೆ. ಇದು ರೆಟ್ರೋ ಸ್ಟೈಲ್ ಹಾಗೆ ಬಿಗ್ ಬಾಸ್ ಸ್ಕೂಲ್ ಅಂತ ಮಾಡಿದ್ದಾರೆ. ಹಾಗೆ ಈ ಎರಡು ಗುಂಪುಗಳಲ್ಲಿ ಎದುರಾಳಿ ಸ್ಪರ್ಧಿ ಒಬ್ಬ ವ್ಯಕ್ತಿಯ ಬಗ್ಗೆ ಒಬ್ಬರು ಮಾತಾಡ್ತಾ ಇರಬೇಕು. ಯಾರು ಕೊನೆ ತನಕ ವಾದವನ್ನು ವಾದ ಮಾಡಿ ಗೆಲ್ಲುತ್ತಾರೋ ಅವರು ಗೆದ್ದಂತೆ. ಹಾಗೆ ಎರಡು ಗುಂಪುಗಳ ಹೆಸರು ಒಂದು ರೆಡ್ ಟೀಮ್ ಹಾಗೆ ಇನ್ನೊಂದು ಬ್ಲೂ ಟೀಮ್, ಎರಡು ಟೀಮ್ಗಳನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಆಶ್ಚರ್ಯವೇನೆಂದರೆ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರು ಬೇರೆ ಬೇರೆ ಟೀಮ್ಗಳಿಗೆ ಹೋಗಿರೋದ್ರಿಂದ ಇವರಿಬ್ಬರ ನಡುವೆ ಈಗ ಬೆಂಕಿ ಹತ್ತಿಕೊಂಡಿದೆ. ಹೀಗಾಗಿ ಇವರಿಬ್ಬರು ಕೂಡ ತಮ್ಮ ತಮ್ಮ ವೈಯಕ್ತಿಕ ಆಟದಲ್ಲಿ ಬಂದಂತಹ ಎಲ್ಲಾ ಘಟನೆಗಳನ್ನು ನೆನಪು ಮಾಡಿಕೊಂಡು ಇಬ್ಬರು ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡಿಕೊಂಡು ಜಗಳ ಮಾಡಿಕೊಂಡಿದ್ದಾರೆ. ಇಬ್ಬರು ಫ್ರೆಂಡ್ಶಿಪ್ ಅನ್ನ ಬ್ರೇಕ್ ಮಾಡ್ಕೊಂಡಿದ್ದಾರೆ. ಹಾಗೆ ಮೊದಲಿಗೆ ಅಶ್ವಿನಿ ಅವರು ಬರ್ತಾರೆ. ಎಲ್ಲೋ ಬಿಗ್ ಬಾಸ್ ಆಟದಲ್ಲಿ ನನ್ನನ್ನು ಬಳಸಿಕೊಂಡು ಜಾನ್ವಿ ಅವರು ನನ್ನ ಹೆಸರಿಗೆ ಕಳಂಕ ತರ್ತಿದ್ದಾರೆ ಎಂದು ಆರೋಪ ಮಾಡ್ತಾರೆ. ಹಾಗೆ ಜಾನ್ವಿ ಅವರು ನನ್ನನ್ನು ಬಿಗ್ ಬಾಸ್ ಆಟದಲ್ಲಿ ನೀವು ಯೂಸ್ ಮಾಡಿಕೊಂಡು ಅವರು ದೊಡ್ಡ ಹೆಸರು ಮಾಡ್ಕೊಂಡ್ರು ಅಂತ ಜಾನ್ವಿ ಅವರು ಹೇಳ್ತಾರೆ. ನಂತರ ನನ್ನನ್ನು ಮುಂದೆ ಬಿಟ್ಟು ನನ್ನನ್ನು ಕೆಟ್ಟೋಳಾಗಿ ಮಾಡಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋಕೆ ನೋಡ್ತಿದ್ದಾರೆ. ಹಾಗೆ ಜಾನ್ವಿ ಅವರು ನನಗೋಸ್ಕರ ಅವರು ಬಾವಿಯನ್ನು ತೋಡ್ತಿದ್ದಾರೆ ಅಂತ ಅಶ್ವಿನಿ ಅವರು ಹೇಳ್ತಾರೆ. ಮತ್ತೆ ಒಬ್ಬರು ಸ್ಲೋ ಆಗಿ ಬರ್ತಾರೆ, ಒಬ್ಬರು ಸ್ಪೀಡ್ ಆಗಿ ಹೋಗ್ತಾರೆ. ಆದ್ರೆ ಸ್ಪೀಡ್ ಆಗಿ ಹೋಗೋರು ಬೇಗ ಬಿದ್ದು ಏನಾದ್ರೂ ಮಾಡ್ಕೋತಾರೆ. ನಾನು ಸ್ಲೋ ಆಗಿ ಆಟವನ್ನು ಶುರು ಮಾಡಿದ್ದೀನಿ ಅಂತ
ಅಂತ ಜಾನ್ವಿ ಹೇಳ್ತಾರೆ. ಅಶ್ವಿನಿ ಗೌಡ ಅವರು ಹೇಳ್ತಾರೆ, ನಾನು ನಿನ್ನ ಸ್ನೇಹವನ್ನು ಬಳಸಿಕೊಂಡು ಮುಂದಿನ ದಿನಗಳಲ್ಲಿ ನನ್ನ ಬಾವಿ ತೋಡಿ ಆ ಬಾವಿಯಲ್ಲಿ ಮುಚ್ಚಬೇಕು ಅಂತ ಹೇಳಿ ನೀವು ಕಾಯ್ತಾ ಇದ್ದೀರಿ, ಈ ತರ ಸ್ನೇಹ ನನಗೆ ಬೇಕಾಗಿಲ್ಲ ಅಂತ ಹೇಳಿದಾಗ ಜಾನ್ವಿ ಅವರು ಕೂಡ ನನಗೂ ನಿನ್ನಂತಹ ಸ್ನೇಹ ಏನು ಬೇಕಾಗಿಲ್ಲ, ನಿನ್ನಿಂದ ಅಲ್ಲ ನಾನು ಇಲ್ಲಿ ಬಂದಿರೋದು ಅಂತ ಹೇಳಿ ಇಬ್ಬರ ನಡುವೆ ಈಗ ದೊಡ್ಡ ಜಗಳ ಶುರುವಾಗಿದೆ. ಹಾಗಾದ್ರೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರ ಜಗಳದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.